ಜೈ ಬೋಲೋ ಭಾರತ್ ಮಾತಾ ಕಿ. ಎಲ್ಲ ಮಕ್ಕಳು ನಿಶಬ್ದವಾಗಿದ್ರೆ ಲಾಸ್ಟ್ ಅಲ್ಲಿ ಪ್ರೈಸ್ ಕೊಡ್ತೀನಿ, ಇಲ್ಲ ಅಂದ್ರೆ ನಾನು ಸ್ಪೀಚ್ ಮಾಡೋದಿಲ್ಲ. ಡಿಸೈಡ್ ನೀವು ಮಾಡ್ಕೊಳ್ಳಿ, ಪ್ರೈಸ್ ಬೇಕಾ ಇನ್ನೊಂದು ಬೇಕಾ? ಎಲ್ಲ ಪುಟಾಣಿ ಮಕ್ಕಳು ದಯವಿಟ್ಟು ಸೈಲೆಂಟ್ ಆಗಿರ್ಬೇಕಂತ ಫಸ್ಟ್ ಮನವಿ ಮಾಡ್ತೀನಿ. ನಿಶಬ್ದವಾಗಿರ್ಬೇಕು. ನಿಶಬ್ದವಾಗಿರ್ಬೇಕು. ಇಲ್ಲಾಂದ್ರೆ ಈ ವರ್ಷ ಫೈಲ್ ಮಾಡ್ತೇನೆ. ಅದಕ್ಕೆ ನಿಶಬ್ದವಾಗಿರ್ಬೇಕು. ನಮ್ಮೆಲ್ಲರ ಸಂಸ್ಕೃತಿ, ಮುಳಬಾಗಲ್ ತಾಲೂಕಿನ ಸಂಸ್ಕೃತಿ, ನನ್ನ ಫ್ಯೂಚರ್ ಲೀಡರ್ಸ್, ನನ್ನ ಮುಂದಿನ ಬದಲಾವಣೆಯ ನಾಯಕರು ನೀವೆಲ್ಲ. ನಿಮ್ಮಲ್ಲಿ ನಾವು ದೇಶ ಕಾಣಬೇಕು. ಮೊಟ್ಟ ಮೊದಲ ಬಾರಿಗೆ 75ನೇ ಗಣರಾಜ್ಯೋತ್ಸವ ಶುಭಾಶಯಗಳನ್ನು ತಿಳಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ತಾಲೂಕ್ ದಂಡಾಧಿಕಾರಿಗಳು ಶ್ರೀಮತಿ ಸೋದರಿ ಸಮಾನರಾಗಿರ್ತಕ್ಕಂಥ ರೇಖಾ ಟಿ ಅವರೇ, ಕಾರ್ಯನಿರ್ವಹಣಾಧಿಕಾರಿ ಆಗಿರ್ತಕ್ಕಂಥ ಮಾನ್ಯ ಸರ್ವೇಶ್ ಅವರೇ, ಪೌರಾಯುಕ್ತರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಶ್ರೀಧರ್ ಅವರೇ ಹಾಗೂ ಪೊಲೀಸ್ ಅಧಿಕಾರಿ ಆಗಿರ್ತಕ್ಕಂಥ ನಂದಕುಮಾರ್ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಗ್ರೇಡ್ 2 ಸ್ನೇಹಿತರಾಗಿರ್ತಕ್ಕಂಥ ಬಿ.ಆರ್. ಮುನೇಂಟಪ್ಪ ಅವರೇ, ನಮ್ಮ ಪಕ್ಷದ ಕಾರ್ಯದರ್ಶಿಗಳು ಮತ್ತು ಹಿತೈಷಿಗಳಾಗಿರ್ತಕ್ಕಂಥ ರಘುಪತಿ ರೆಡ್ಡಿ ಅವರೇ, ನನ್ನೆಲ್ಲ ನಗರಸಭಾ ಸದಸ್ಯರುಗಳೇ ಹಾಗೂ ತಾಲೂಕಿನ ಎಲ್ಲ ನನ್ನ ಅಧಿಕಾರಿಗಳೇ, ನನ್ನೆಲ್ಲ ನೆಚ್ಚಿನ ಮಾಧ್ಯಮ ಮಿತ್ರರೇ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನನ್ನ ಫ್ಯೂಚರ್ ಲೀಡರ್ಸ್, ಮುಂದಿನ ಬದಲಾವಣೆ ನಾಯಕರೇ, ನಿಮ್ಮೆಲ್ಲರಿಗೂ ಶಾಸಕರ ಕಡೆಯಿಂದ ಸ್ವತಂತ್ರ ನಮ್ಮ ಗಣರಾಜ್ಯೋತ್ಸವ ಶುಭಾಶಯಗಳನ್ನು ತಿಳಿಸುತ್ತಾ, 75ನೇ ಇಡೀ ದೇಶ ಭಾರಿ ವಿಜೃಂಭಣೆಯಿಂದ ತಮ್ಮ ಗತ ವೈಭವನ್ನ ಎತ್ತಿ ತೋರಿಸ್ತಕ್ಕಂಥ ದಿನ ಬಹುಶಃ 1947 ತಮ್ಮೆಲ್ಲ ಗೊತ್ತೇ ಇದೆ. ಸ್ವತಂತ್ರ ಬಂದಾದ್ಮೇಲೆ ಒಬ್ಬ ವ್ಯಕ್ತಿ ನಿದ್ದೆ ಮಾಡಲಿಲ್ಲ. ಸುಮಾರು 3-4 ವರ್ಷ ಅವ್ರು ನಿದ್ದೆ ಮಾಡಲಿಲ್ಲ. ತಮ್ಮೆಲ್ಲರಿಗೂ ಒಂದು ಗೊತ್ತಿದೆ, ಮಹಾಭಾರತವನ್ನು ಬರೆದಿರ್ತಕ್ಕಂಥ ವ್ಯಾಸರು, ರಾಮಾಯಣವನ್ನು ಸೃಷ್ಟಿ ಮಾಡ್ತಕ್ಕಂಥ ವಾಲ್ಮೀಕಿ, ಹಾಗೂ ಭಾರತ ದೇಶವನ್ನ ಇತಿಹಾಸ ಪುಟಗಳಲ್ಲಿ ಸುವರ್ಣಾಕ್ಷರದಲ್ಲಿ ಬರೆದಿರ್ತಕ್ಕಂಥ ಒಬ್ಬ ಏಕೈಕಿ ಉಕ್ಕಿನ ಮನುಷ್ಯ ಅಂತ ಹೇಳ್ಬೋದು. ಬಹುತೇಕ ಇವತ್ತು ನಾನು ಶಾಸಕನಾಗಿದ್ದೀನಿ, ಶಾಸನಬದ್ಧ ಶಾಸಕನಾಗಿದ್ದೀನಿ, ಪ್ರಜಾಪ್ರಭುತ್ವದಲ್ಲಿ ನಮ್ದೇ ಆದ ಕೆಲಸವನ್ನ ಮಾಡ್ತಾ ಇದ್ದೀವಿ ಅಂತಂದ್ರೆ ಅದಕ್ಕೆ ಕಾರಣಕರ್ತಾಗಿದ್ದ ಮಹಾನ್ ಭಾವ ನಮ್ಮ ಆರಾಧ್ಯ ದೈವ ಅಂತ ಹೇಳ್ಬೋದು ಡಾಕ್ಟರ್ BR Ambedkar ಅವರನ್ನ ನೆನೆಸ್ಕೊಳ್ತಕ್ಕಂಥ ದಿನ ಅಂತ ನಮ್ಮ ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೀನಿ. ಬಹುಶಃ ಅವ್ರ ಹೆಸರು ಹೇಳಿದ್ರೆ ಏನೋ ಬಂತ ರೋಮಾಂಚನ. ಬಹುಶಃ ಏನಾದ್ರೂ ಸಂವಿಧಾನವನ್ನ ರಚನೆ ಮಾಡದೇ ಇದ್ದಿದ್ರೆ ಬಹುಶಃ ಭಾರತ ದೇಶ ಅದು ಯಾವ ಮಟ್ಟಕ್ಕೆ ಹೋಗ್ತಿತ್ತು, ಏನಾಗ್ತಿತ್ತು ಅಂತ ಗೊತ್ತಿರ್ಲಿಲ್ಲ. ಬಹುಶಃ ತಾವು ನೋಡಿದಿರ್ಬೇಕು, ಈ ದಬ್ಬಾಳಿಕೆ, ಈ ಒಂದು ರೈತಗಿರಿಕೆ, ಜೀಪದಾರಿಕೆ, ಬಡವರು ಬಡವನಾಗಿರ್ತಾ ಇದ್ರು, ಶ್ರೀಮಂತ ಶ್ರೀಮಂತನಾಗಿ ಇರ್ತಾ ಇದ್ದ. ಬಹುಶಃ ತಮಗೆಲ್ರಿಗೂ ಒಂದು ನೋವಿನ ಸಂಗತಿ ಹೇಳಕ್ ಇಷ್ಟಪಡ್ತೀನಿ. ಮೊದಲ ಕಾಲದಲ್ಲಿ ಈ ಜಾತಿ ಪದ್ಧತಿಯನ್ನ ಬರ್ತಾ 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 ಹೋಗುತ್ತೆ ಹೋಗುತ್ತೆ ಅಂತ ಹೇಳ್ತಾ ಇದ್ರು. ಬಹುಶಃ ಹೋಗ್ತಾ ಇಲ್ಲ, ಬರ್ತಾ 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 ಜಾಸ್ತಿ ಆಗ್ತಾ ಇದೆ. ಸಮಾನತೆ, ಸೌಖ್ಯತೆ, ಪ್ರಬುದ್ಧತೆ ಬರ್ತಾ ಬರ್ತಾ ಆ ಜಾತಿಗ ಜಾತಿಗ ಜಾತಿ ರಾಜಕಾರಣ ಸುತ್ತಕೊಂಡು ಬಹುಶಃ ಈ ಸಂವಿಧಾನವನ್ನ ನಾನೊಬ್ಬ ರಾಜಕಾರಣ ಹೇಳ್ಬೋದು, ಈ ರಾಜಕೀಯ ಒಂದು ವ್ಯವಸ್ಥೆ ಈ ಸಂವಿಧಾನವನ್ನೇ ಬದಲಾವಣೆ ಮಾಡ್ಬೇಕಂತ ಹೊರಟಿದೆ. ಆ ಪಕ್ಷ ಈ ಪಕ್ಷ ಅಂತ ಬೇಡ. ಬಹುಶಃ ಈ ಸಂವಿಧಾನ ಏನಾದ್ರೂ ಇಲ್ಲದೆ ಇದ್ದಿದ್ರೆ ಒಂದು ಸರಿ ನಾವು ತಿರುಗಿ ನೋಡ್ಬೇಕು ಏನಾಗ್ತಿತ್ತು ಅಂತ. ಬಹುಶಃ ಮುಂದಿನ ದಿನಗಳಲ್ಲಿ ನಮ್ಮೆಲ್ಲರ ಏಕತೆ ಐಕ್ಯತೆ ಈ ಸಂವಿಧಾನವನ್ನ ಕಾಪಾಡ್ತಕ್ಕಂಥ ದಿನ ಬರ್ಬೋದು ಅಂತ ಹೇಳಕ್ಕಾಗಲ್ಲ, ಆಶ್ಚರ್ಯ ಹೇಳಕ್ಕಾಗಲ್ಲ. ಅವರವರ ರಾಜಕಾರಣ, ಅವರವರ ತೆವಲಿಗೋಸ್ಕರ, ಅವರವರ ಪಕ್ಷಕ್ಕೋಸ್ಕರ ಇದನ್ನ ತಿದ್ದುಪಡಿ ಮಾಡಿ ಅನುಮೋದನೆ ಮಾಡ್ಕೊಂಡು ಅವರವರ ಅನುಕೂಲ ತಕ್ಕಂಗೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಬಹುಶಃ ಮುಂದಿನ ದಿವಸಗಳಲ್ಲಿ ನಮ್ಮ ವಯಸ್ಸಾಗಿರ್ತಕ್ಕಂಥ ಹೆಣ್ಮಕ್ಳನ್ನ ನಾವು ಹೇಗೆ ಕಾಪಾಡ್ತೀವಿ, ಎಷ್ಟೊತ್ತಿಗೆ ಬರ್ತಾಳೆ, 6 ಗಂಟೆ ಮೇಲೆ ಮಗಳು ಫೋನ್ ಎತ್ತಿರೋದ್ರೆ ತಂದೆ ತಾಯಿಗೆ ಯಾವ ರೀತಿ ಭಯ ಆಗುತ್ತೆ. ಬಹುಶಃ ಮುಂದಿನ ದಿವಸದಲ್ಲಿ ಈ ಸಂವಿಧಾನವನ್ನ ಕಾಪಾಡ್ತಕ್ಕಂಥ ದಿನ ಕೂಡ ಭಯ ಕೂಡ ಬರ್ಬೋದು, ಅದು ಆಶ್ಚರ್ಯ ಕೂಡ ಇಲ್ಲ. ಯಾವ ರಾಜಕೀಯ ಪಕ್ಷ ಹೈಯೆಸ್ಟ್ ಅನುಮೋದನೆ ಮಾಡ್ತಾರೆ ಅವ್ರ ಕಡೆ ತಿದ್ದುಪಡಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಎಲ್ಲ ಪಕ್ಷದವರು, not only for ಒಂದೇ ಪಕ್ಷ ಅಲ್ಲ. ಸೊ ಬಹುಶಃ ಬಡವನು ಬಡವನಾಗಿ ಇರ್ತಾನೆ, ಶ್ರೀಮಂತರು ಶ್ರೀಮಂತನಾಗಿ ಇರ್ತಾನೆ, ಅದಕ್ಕೆ ದಿನ ಹತ್ರ ಬರ್ತಾ ಇದೆ. ಬಡವನು ಕಾಲಕ್ರಮೇಣ ಬಡವನು ಕೂಡ ಶ್ರೀಮಂತನಾಗ್ಬೇಕಾದ್ರೆ ಸಂವಿಧಾನವಾಗಿ ಪ್ರಜಾಪ್ರಭುತ್ವವಾಗಿ ಇದಕ್ಕೆ ನಾವು ಮರ್ಯಾದೆ ಕೊಡ್ಬೇಕಾಗುತ್ತೆ, ಇದು ರಕ್ಷಣೆ ಮಾಡ್ಬೇಕಾಗುತ್ತೆ. ಬಹುಶಃ ತಮಗೆ ಗೊತ್ತಿರ್ಲಿ, ರಾಜಕಾರಣ ಅಂತ ಒಂದು ವ್ಯಕ್ತಿ ಅಂತ ಬಂದಾಗ ನಾನು ರಾತ್ರಿ ಒಂದು ಪುಸ್ತಕ ಓದ್ತಾ ಇದ್ದೆ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಪುಸ್ತಕ ಓದ್ತಾ ಇದ್ದೆ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಪ್ರಧಾನಮಂತ್ರಿ ಆಗಿದ್ದಾಗ ತಮಗೆ ಗೊತ್ತಿರ್ಲಿ, ಅವರೇ ಸ್ವತಃ ಕಾರ್ ಕ್ಲೀನ್ ಮಾಡಿ, ಅವರೇ ಕಾರ್ ಓಡಿಸ್ಕೊಂಡು ಅವರು ಒಂದು ಇದಕ್ಕೆ ಹೋಗ್ತಾ ಇದ್ರು. ಅವರ ಒಂದು ಪ್ರಬುದ್ಧತೆ, ಅವರ ಸಮಾನತೆ, ಅವರ ಸರಳತೆ ಬಹುಶಃ ಇವತ್ತಿನ ರಾಜಕಾರಣಿಗೆಲ್ಲ ಕಲಿಬೇಕಾಗುತ್ತೆ, ಇನ್ಕ್ಲೂಡಿಂಗ್ ನಾನು ಸೇರ್ಕೊಂಡು. ನನಗೂ ಕೂಡ ಶಾಸನಬದ್ಧವಾಗಿ ಪ್ರಜಾಪ್ರಭುತ್ವದ ಸ್ಯಾಲರಿ ಕೊಡ್ತಾರೆ, 2,65,000 ರೂಪಾಯಿ ಸ್ಯಾಲರಿ. ಒಬ್ಬ ಶಾಸಕನಿಗೆ 2,65,000 ನನಗೆ ಸ್ಯಾಲರಿ ಕೊಡ್ತಾರೆ ಗೌರ್ಮೆಂಟ್ ಇಂದ. ಬಹುತೇಕ ಒಂದು 2 ಗನ್ಮ್ಯಾನ್ ಕೊಟ್ಟಿದ್ದಾರೆ, ಎಲ್ಲ ಸೌಕರ್ಯ ಕೊಟ್ಟಿದ್ದಾರೆ. ಆದ್ರೆ ಅವತ್ತಿನ ಸಜ್ಜನ ರಾಜಕಾರಣಿ ಬಗ್ಗೆ ಇವತ್ತು ಹೇಳ್ಬೇಕಂದ್ರೆ, ಹೋಗ್ತಾ ಹೋಗ್ತಾ ಸಂವಿಧಾನ ಯಾವ ರೀತಿ ಕೆಡ್ತಾ ಇದೆ, ಪ್ರಜಾಪ್ರಭುತ್ವ ರಾಜಕಾರಣ ಯಾವ ರೀತಿ ಕೆಡ್ತಾ ಇದೆ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಅವರ ದೂರ ಸಂಬಂಧಿ ಮನೆಗ್ ಬಂದ್ರಂತೆ. ಮನೆಗ್ ಬಂದು, ನನ್ನ ಮಗಳ ಮದುವೆ ಇದೆ, ನೀವು ಪ್ರಧಾನಮಂತ್ರಿ ಆಗಿದ್ದೀರಿ, ದೇಶದ ಒಂದು ಪ್ರಧಾನಮಂತ್ರಿ, ನನ್ನ ಮಗಳ ಮದುವೆಗೆ ದುಡ್ಡು ಕೊಡಿ ಅಂದ್ರು. ಅವ್ರು ಹೇಳಿದ್ರೆ ಅದೇ, ಅರೆ ಇವತ್ತು ಡೇಟ್ 20ನೇ ತಾರೀಕು, ನನಗೆ 1ನೇ ತಾರೀಕು ಸಂಬಳ ಬರುತ್ತೆ, ದಯವಿಟ್ಟು 1ನೇ ತಾರೀಕು ಆದ್ಮೇಲೆ ಬಾ, ನಿನ್ ಮಗಳಿಗೆ ಏನಾದ್ರು ಸಹಾಯ ಮಾಡ್ತೀನಿ, ನಾನು ಕೂಡ ಸಂಬಳಗೋಸ್ಕರ ವೇಟ್ ಮಾಡ್ತೀನಿ ಅಂತ ಒಬ್ಬ ಪ್ರಧಾನಮಂತ್ರಿ ಹೇಳಿ. ಅಂದ್ರೆ ಒಬ್ಬ ಪ್ರಧಾನಮಂತ್ರಿ ಕೂಡ ಒಂದು ಸ್ಯಾಲ್ರಿಗೋಸ್ಕರ ವೇಟ್ ಮಾಡ್ತಿದ್ರು. ಆಗ ಅವ್ರ ಹೆಂಡತಿ ಒಂದು ಸನ್ನೆ ಮಾಡಿದ್ರಂತೆ, ರೀ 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 ಒಂದ್ ನಿಮಿಷ ಇರಿ. ಅವರು ಒಳಗಡೆಯಿಂದ ದುಡ್ಡು ತಂದು ಕೊಟ್ರಂತೆ, ದಯವಿಟ್ಟು ಹೆಣ್ಮಗಳ ಮದುವೆ ಖಾಲಿ ಕೈಲಿ ಕಳಿಸ್ಬೇಡಿ, ನೀವು ಇದು ಕೊಟ್ಟು ಕಳಿಸಿ ಅಂತ. ಬಟ್ ಅವ್ರ ಮನ್ಸಿರ್ಲಿಲ್ವಂತೆ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರಿಗೆ ಮನ್ಸಿಲ್ವಂತೆ. ಕೊಟ್ಬಿಟ್ ಮೇಲೆ ಕೇಳ್ತೀನಿ ಕೇಳಿದ್ರಂತೆ, ನಿನಗೆ ಈ ದುಡ್ಡು ಎಲ್ಲಿಂದ ಬಂತು ಅಂತ. ನೀವು ಪ್ರತಿ ತಿಂಗಳು ಸಂಸಾರ ನಡೆಸಲಿಕ್ಕೆ ದುಡ್ಡು ಕೊಡ್ತಿದ್ರಲ್ಲ, ಅದ್ರಲ್ಲಿ ನನಗೆ ಉಳಿತಾ ಇತ್ತು ಅಂತ. ಆ ಕೂಡಲೇ ರಾಷ್ಟ್ರಪತಿ ಅವರಿಗೆ ಲೆಟರ್ ಬರೆದ್ರಂತ ಅವರು, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು. ಏನಂದ್ರೆ, ನನ್ನ ಅಗತ್ಯ ಕ್ರಮಗಿಂತ ನೀವು ಹೆಚ್ಚಿನ ದುಡ್ಡು ಕೊಡ್ತಾ ಇದ್ರಿ, ದಯವಿಟ್ಟು ನನ್ನ ಸಂಬಳ ವಾಪಸ್ ತಗೊಳ್ಳಿ ಅಂತ. ಅಂದ್ರೆ ಇದನ್ನ ಸ್ವಲ್ಪ ಅರ್ಥ ಮಾಡ್ಕೊಬೋದು, ಇವತ್ತಿನ ರಾಜಕಾರಣಿ ಯಾವ ರೀತಿ ಬದಲಾವಣೆ ಆಗ್ತಾ ಇದೆ, ಇಂದಿನ ಸರಳ ಸಜ್ಜನಿಕೆ ಯಾವ ರೀತಿ ಇತ್ತು, ಇವತ್ತು ಸಂವಿಧಾನ ಬಗ್ಗೆ ಯಾವ ರೀತಿ ಗೌರವ ಇದೆ, ಬರ್ತಾ ಬರ್ತಾ ಸಂವಿಧಾನ ಬಗ್ಗೆ ಅಗೌರವನ ಹೇಗೆ ತೋರಿಸ್ತಾ ಇದ್ದಾರೆ ಅನ್ನೋದನ್ನ ಈ ಒಂದು ಲಾಲ್ ಬಹದ್ದೂರ್ ಶಾಸ್ತ್ರಿ ಕಥೆ ಮೂಲಕ ನಾವು ತಿಳ್ಕೊಬೇಕಾಗುತ್ತೆ. ನಾವೆಲ್ಲ ಒಂದೇ ಹೇಳ್ತೀನಿ, ನೀವೆಲ್ಲ ಫ್ಯೂಚರ್ ನಾಯಕರು. ಇಲ್ಲಿ ಯಾವ ವಿಜ್ಞಾನಿ ಆಗ್ತಾನೋ, ಯಾವ ಒಂದು ಶಾಸಕರಾಗ್ತಾರೋ, ಯಾರು ಏನಾಗ್ತಾರೋ ಅಂತ ಗೊತ್ತಿಲ್ಲ. ನೀವೆಲ್ಲ ಫ್ಯೂಚರ್ ಲೀಡರ್ಸ್. ತುಂಬಾ ಅದ್ಭುತದಿಂದ ನಮ್ಮ ತಾಲೂಕು ಆಡಳಿತ ಮಂಡಳಿ ಇವತ್ತ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಬಹುಶಃ ಸಣ್ಣ ಪುಟ್ಟ ತಪ್ಪುಗಳಾಗಿದ್ರೆ ನೆಕ್ಸ್ಟ್ ತಿದ್ಕೊಳ್ಳೋಕೆ ಒಂದು ಅವಕಾಶ ಇರ್ಲಿ ಅಂತ ಹೇಳ್ತಾ, ಇಂಥ ಸಂದರ್ಭದಲ್ಲಿ 7 ಕೋಟಿ ಜನ ಇದ್ರು 224 ಜನ ಶಾಸಕರಾಗಿ ಅದರಲ್ಲಿ ನನ್ನೊಬ್ಬನ ಆಯ್ಕೆ ಮಾಡ್ಕೊಳ್ಳೋಕೆ ಪುಂಡ್ರಾಗಿರ್ತಕ್ಕಂಥ ಫಸ್ಟ್ ನನ್ನ ತಂದೆ ತಾಯಿಗೆ thanks ಹೇಳ್ತಾ, ಇವತ್ತು ಇಂಥ ಒಂದು ಮುಳಬಾಗಿಲಿನ ಕ್ಷೇತ್ರವನ್ನ ಗಂಗರು ಮತ್ತು ಚಾಲುಕ್ಯರು ಕದಂಬರು ಆಡಿರ್ತಕ್ಕಂಥ ಒಂದು ಮುಳಬಾಗಿಲ ಗತ ಇರ್ತಕ್ಕಂಥ ಒಂದು ಮುಳುಬಾಗಿಲಿನ ಶಾಸಕನಾಗಿ ನನ್ನ ಕಾರ್ಯನಿರ್ವಹಿಸಿ ನಾನು ಜಾಬ್ ಮಾಡ್ಲಿಕ್ಕೆ ಒಂದು ಸಂತೋಷವಾಗಿರ್ತಕ್ಕಂಥ ಕ್ಷಣವನ್ನ ಇವತ್ತು ಮಾಡ್ಲಿಕ್ಕೆ ಇಷ್ಟ ಆಗ್ತೀನಿ. ಇವತ್ತು ಬಹುಶಃ ಈ ಸಂವಿಧಾನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಲ್ಲದೆ ಇದ್ರೆ ನಾನು ಶಾಸಕನಾಗ್ಲಿ ಕೂಡ ನಾಯಕ ಆಗ್ತಾ ಇರ್ಲಿಲ್ಲ. ಬಹುಶಃ ಇದನ್ನು ಉಳಿಸ್ಕೊಳ್ತಕ್ಕಂಥ ಒಂದು ಕರ್ತವ್ಯನ ನಾವೆಲ್ಲ ಹೊಂದ್ಕೊಬೇಕಾಗತ್ತೆ ಹೇಳ್ತಾ, ಇನ್ನು ಮಕ್ಕಳ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಬಾಕಿ ಇದೆ, ನಾನು ಕೂಡ ನೋಡ್ಬೇಕು ಅಂತ ಹೇಳ್ತಾ, ಈ ಒಂದು ಸಂದರ್ಭಕ್ಕೆ ಒಬ್ಬ ಅಧ್ಯಕ್ಷನಾಗಿ ಅಧ್ಯಕ್ಷ ಭಾಷಣ ಮಾಡುತ್ತಾ, ಸೊ ಮುಂದಿನ ದಿವಸದಲ್ಲಿ ಮುಳುಬಾಗಿಲ ಅಭಿವೃದ್ಧಿ ಪಥಕ್ಕೆ ನಾವೆಲ್ಲ ತಗೊಂಡೋಗೋಣ. ಆ ಪಕ್ಷ, ಈ ಪಕ್ಷ, ಆ ಜಾತಿ, ಈ ಜಾತಿ, ಆ ಅಧಿಕಾರಿ, ಈ ಅಧಿಕಾರಿ ಅಲ್ಲದೆ ಮುಳುಬಾಗಿಲ ಸರ್ವತೋಮುಖ ಅಭಿವೃದ್ಧಿಗೆ ನಾವೆಲ್ಲ ಶ್ರಮಿಸೋಣ ಅಂತ ಹೇಳ್ತಾ, ಈ ಕ್ಷಣಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಹೆಸರೆಸರಿಗೂ ನಮಸ್ಕರಿಸುತ್ತಾ, ನನ್ನ ಪ್ರಣಾಮಗಳನ್ನು ತಿಳಿಸುತ್ತಾ ನನ್ನ ವೇದಿಕೆ ಭಾಷಣ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ.